ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರ ನನ್ನ ಚಾನಲ್ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಕಮೆಂಟ್ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ನಾನು white light light gold colour silk silk ಬ್ಲೌಸಲ್ಲಿ, shining ಬ್ಲೌಸಲ್ಲಿ work ಮಾಡ್ತಾಯಿದ್ದೀನಿ ನಾನಿದು. ಇದು ಕಸ್ಟಮರು ನಮಗೆ ಎರಡು ಬ್ಲೌಸ್ ತಂದು ಕೊಟ್ಟಿದ್ದರು ವರ್ಕ್ ಮಾಡಿಕೊಡೋಕ್ಕೆ. ಅಂದರೆ ಹಳೆ ಸ್ಯಾರಿಗೆ ಗೋಲ್ಡನ್ ಕಲರ್ ಸ್ಯಾರಿ ಮೇಲೆ ಸ್ಯಾರಿ ಕಲರು ಯಾವ ಕಲರ್ ಇದೆಯೋ ಆ ಕಲರಲ್ಲಿ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಅಂದರೆ ಸ್ಯಾರಿಯಲ್ಲಿ ಇದು ಮಾವಿನಕಾಯಿ ಬಂದಿತ್ತು, ಮಾವಿನಕಾಯಿ ಡಿಸೈನ್ ಬಂದಿತ್ತು, ದೊಡ್ಡ ದೊಡ್ಡ ಮಾವಿನಕಾಯಿ ಡಿಸೈನ್ ಬಂದಿತ್ತು. ನಾನು ಅದನ್ನು ನೆಕ್ಕಿಗೆ ಸಣ್ಣ ಸಣ್ಣದಾಗಿ ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಫಸ್ಟೇ ಫ್ರಂಟು ಮಾರ್ಕ್ ಮಾಡ್ಕೊಂಡಿದ್ದೆ, ಅದು ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ಸ್ವಲ್ಪ ಕಾಣೋ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ಮಂದವಾಗಿ ಮಾರ್ಕ್ ಮಾಡ್ಕೊತೀನಿ. ಮಾರ್ಕ್ ಮಾಡಿಕೊಂಡು ಫ್ರೇಮ್ನೆಲ್ಲ ಅದಕ್ಕೆ ಸೆಟ್ ಮಾಡಿಕೊಂಡು ನಾನು ಫ್ರಂಟ್ ಬ್ಯಾಕ್ ನೆಕ್ಕಲ್ಲಿ ಕ್ಯಾನ್ವಾಸ್ ಹಾಕಿ ವರ್ಕ್ ಮಾಡಿರ್ತೀನಲ್ಲ, ಅದೇ ಕ್ಯಾನ್ವಾಸ್ನ ತೊಗೊಂಡು ಫ್ರಂಟು ಸಹ ಅದನ್ನೇ ಹಾಕ್ಕೊಳ್ತೀನಿ. ಹಾಕ್ಕೊಂಡು ನೋಡಿ, ನಾನು ಮೊದಲು ಎರಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ, ಅದೇ ನಂಬರ್ ಇಟ್ಕೊಂಡು ಎರಡು ಸತಿ ಹಾಕ್ಕೊಳ್ತೀನಿ. ಅದಾದಮೇಲೆ ಇದು ಸ್ಯಾರಿ ಕಲರ್ ಬಂದು ಲೈಟ್ ಗ್ರೀನ್ ಕಲರು, ಅಂದರೆ ಪಾಚಿ ಗ್ರೀನಲ್ಲಿ ಲೈಟ್ ಗ್ರೀನ್ ಕಲರು, ಅದರಲ್ಲಿ ಲೈಟ್ ಗೋಲ್ಡ್ ಕಲರು ಮಾವಿನಕಾಯಿ ಬಾರ್ಡ್ರು ಬಂದಿದೆ ಅದರಲ್ಲಿ ಸ್ಯಾರಿಯಲ್ಲಿ. ನಾನು ಅದಕ್ಕೆ ಮ್ಯಾಚ್ ಆಗೋ ಥರನೇ ಡಿಸೈನ್ ಮಾಡ್ತಾಯಿದ್ದೀನಿ ನಾನು. ಇದು ನಾನು ವರ್ಕ್ಗೆ ಅಂತಲೇ ಥ್ರೆಡ್ ಬರುತ್ತೆ, ಅದನ್ನು ಯೂಸ್ ಮಾಡ್ತಾಯಿಲ್ಲ ನಾನು. ಮಾಮೂಲಿ ಸಿಲ್ಕ್ ನಾವು ಬ್ಲೌಸ್ಗಳಿಗೆಲ್ಲ ಪೈಪಿಂಗ್ ಮಾಡ್ತೀರಲ್ವ, ಥ್ರೆಡ್ ಪೈಪಿಂಗು, ಅದನ್ನೇ ಎರಡು ಲೇಯರ್ ಇಟ್ಕೊಂಡು ಸ್ವಲ್ಪ ಅಗಲ ಬರೋ ಥರ ಅದನ್ನು ಕವರ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ಸ್ಯಾರಿ ಕಲರ್ ಅಂದರೆ ಲೈಟ್ ಪಾಚಿ ಗ್ರೀನ್ ಕಲರಲ್ಲಿ, ಗ್ರೀನ್ ಕಲರ್ ಇದು, ಅದನ್ನು ಕವರ್ ಮಾಡ್ಕೊಳ್ತಾ ಇದ್ದೀನಿ ನಾನು. ವರ್ಕುಗಳು ಈ ಸತಿ ತುಂಬ ಬಂದಿದೆ. ನನಗೆ ಯಾವ ಅದು ಅರ್ಜೆಂಟ್ ಇದೆಯೋ ಅದನ್ನು ಬೇಗ ಮಾಡಿ ಮಾಡಿ ಕೊಡ್ತಾಯಿದ್ದೀನಿ. ಈ ಕಸ್ಟಮರು ನನಗೆ ನಾಲ್ಕು ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕೆ ಕೊಟ್ಟಿದ್ದರು. ಎರಡು ಬ್ಲೌಸ್ ವರ್ಕು ಸ್ಟಿಚಿಂಗು, ಮಾಮೂಲಿ normal blouse, lining blouse stitching, ಮತ್ತು ಎರಡು ಸೀರೆ ಫಾಲ್ಸು ಸಹ ಕೊಟ್ಟಿದ್ದರು. ನಾನು ಒಂದು ಸಿ ಒಂದು ಬ್ಲೌಸ್ ವರ್ಕ್ ಸಹ ಮಾಡಿ ತೋರಿಸಿದ್ದೀನಿ ನಾನು ನಿಮಗೆ. ಅದು same gold colour, dark gold colour blouse piece ಅದು. ಇದು ಸ್ವಲ್ಪ light gold colour blouse piece ಇದು. ಅದರಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಬೇಕಾದವರು ಇದಕ್ಕೆ ಬಾಲ್ ಚೈನು, ಸ್ಟೋನ್ ಚೈನು ಸಹ ಆ್ಯಡ್ ಮಾಡ್ಕೊಳ್ಬೋದು. ನಾನು ball chain, stone chain, ball chain add add ಮಾಡಿದ್ದೀನಿ ನಾನು. ಸ್ಟೋನ್ ಚೈನೇನೂ ಹಾಕಿಲ್ಲ ನಾನು. ನೋಡಿ, ಈಗ ನಾನು ಒಂದೊಂದು ನಂಬರ್ಗೆ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇದು ಯಾಕೆ ಮಾರ್ಕ್ ಮಾಡ್ಕೊಳ್ತೀನಿ ಅಂದರೆ, ಇದು ಮಾವಿನಕಾಯಿ ಬಾರ್ಡ್ರ್ ಡಿಸೈನ್ ಬರುತ್ತೆ ಇಲ್ಲಿ, ಅದಕ್ಕೆ ನಾನು ಅದನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಫಾಲ್ ಪೇಪರಲ್ಲಿ ಫಸ್ಟೇ ಒಂದು ಡ್ರಾಪ್ ಶೇಪ್ ಥರ ಒಂದು ಡಿಸೈನ್ ಮಾಡ್ಕೊಳ್ತೀನಿ. ಈ ಥರ ಡಿಸೈನ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಗೊತ್ತಾ, ನಾವು ನೆಕ್ಕುಗೆ ನೆಕ್ಕು ಆ ಡಿಸೈನು ಒಂದೇ ಸೇಮ್ ಒಂದೇ ಥರ ಬರುತ್ತೆ, ಒಂದೇ ಥರ ಡಿಸೈನ್ ಬರುತ್ತೆ ಅಂತ ನಾನು ಇದನ್ನು ಮಾರ್ಕ್ ಮಾಡ್ಕೊಳ್ಳೋದು. ಬೇಕಾದವರು ನನಗೆ ಈ ಥರ ಮಾ ಬರಲ್ಲ ನನಗೆ ಅನ್ನೋದು ಬೇಕಾದ್ರೂ ಟ್ರೇಸಿಂಗ್ ಸಹ ಮಾಡ್ಕೊಳ್ಬೋದು. ಟ್ರೇಸಿಂಗ್ ಆ್ಯಪೆಲ್ಲ ಬರುತ್ತೆ ಅದು ವರ್ಕ್ ಬ್ಲೌಸ್ ಮಾಡೋಕ್ಕೆ ಅಂತಲೇ. ಪೆನ್ ಟ್ರೇಸಿಂಗ್ ಆ್ಯಪ್ ಅಂತ ಬರುತ್ತೆ ಅದು. ನಾನು ಸಹ ಅದರಲ್ಲೇ ಯಾವ್ದಾದ್ರು ಸ್ವಲ್ಪ ಕಷ್ಟ ಅಂತೋದಾದರೆ ಅದರಲ್ಲೇ ಮಾಡ್ಕೊಂಡು ಮಾಡ್ತೀನಿ ನಾನು. ನೋಡಿ, ನಾನು ಫಸ್ಟು ಡ್ರಾಪ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ಅದಕ್ಕೆ ಮಾವಿನಕಾಯಿ ಬಾರ್ಡರ್ನ ನಾನು ಪೆನ್ನಲ್ಲೇ ಇಟ್ಕೊಳ್ತೀನಿ. ಯಾಕಂದರೆ ತುಂಬ ಚಿಕ್ಕ ಚಿಕ್ಕದು ಮಾಡೋದ್ರಿಂದ ಪೆನ್ಸಿಲಲ್ಲಿ ಮತ್ತು ಮಾರ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ದೊಡ್ಡ ಥರ ಬರುತ್ತೆ. ನಾನು ನಾನು ಪೆನ್ನಲ್ಲೇ ಮಾರ್ಕ್ ಮಾಡಿಕೊಂಡು ಆ ಪೆನ್ ಮಾರ್ಕ್ ಮಾಡಿನೇ ಕವರ್ ಮಾಡ್ಕೊಳ್ತೀನಿ ನಾನಿದು. ಈ ಥರ ನಾನು ಮಾರ್ಕಿಂಗ್ ಎಲ್ಲ ಮಾಡ್ಕೊಂಡಿದ್ದೀನಿ ನೋಡಿ. ನಾನು ತೋರಿಸ್ತಾ ಇದ್ದೀನಿ, ನನಗೆ ದೂರದಿಂದ ನಿಮಗೆ ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ಸ್ವಲ್ಪ ಹತ್ರದಿಂದ ತೋರಿಸ್ತಾ ಇದ್ದೀನಿ ನಾನು. ಅದು ಈ ಕಡೆಗೆ ಸ್ವಲ್ಪ ಕ್ಯಾನ್ವಾಸ್ ಇರಲಿಲ್ಲ ಎಂಡ್ ಸ್ಟಾರ್ಟಿಂಗಲ್ಲಿ, ಅದಕ್ಕೆ ಅದನ್ನು ಕ್ಯಾನ್ವಾಸ್ ಹಾಕ್ಕೊಂಡು ಡಿಸೈನ್ ಮಾಡಿಕೊಡ್ತಾಯಿದ್ದೀನಿ ನಾನು. ಔಟ್ಲೈನೇ ಫಸ್ಟು ಕೊಟ್ಕೊಬಿಡ್ತೀನಿ ನಾನು ಗೋಲ್ಡನ್ ಕಲರಲ್ಲಿ, ಲೈಟ್ ಗೋಲ್ಡನ್ ಕಲರಲ್ಲಿ ಔಟ್ಲೈನ್ ಕೊಟ್ಕೊಳ್ತೀನಿ. ಆಮೇಲೆ ಅದರೊಳಗಡೆ ಒಳಗಡೆ ಸ್ಯಾರಿ ಕಲರ್ ಇದು ಯಾವ ಕಲರ್ ಇದೆಯೋ ಆ ಕಲರ್ನ ಫಿಲಪ್ ಮಾಡ್ತೀನಿ ನಾನು. ಈ ಥರ ಮಾಡ್ತಾ ಹೋಗ್ತೀನಿ ನಾನು. ತುಂಬ ಚೆನ್ನಾಗಿ ಬಂತು ಡಿಸೈನ್ ಸಹ ಅದೇ. ಆಮೇಲೆ ಸ್ಟಿಚಿಂಗ್ ಮಾಡಿ ಕೊಟ್ಟೆ ಅವರಿಗೆ ನಾನು. ಈಗ ವರ್ಕ್ ಬ್ಲೌಸುಗಳು ಆಲ್ಮೋಸ್ಟು ಬರ್ತಾನೆ ಬರ್ತಾ ಇದೆ ಇವಾಗ. ಅಂದರೆ ನಾನು ಈಗ ಸ್ಟಾಪ್ ಮಾಡ್ತೀನಿ ಅಂದ್ರೂ ಆಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿದೆ ಈಗ. ಕಲಿಯುವಾಗ ತುಂಬ ಖುಷಿಯಿಂದ ಕಲಿತೀರಿ, ಆಮೇಲೆ ಮಾಡ್ತಾ ಮಾಡ್ತಾ ಕೆಲಸ ಅದು ಮಾಡ್ತಾ ಮಾಡ್ತಾ ಕೆಲಸ ಅಡ್ಜಸ್ಟ್ ಆಗಿಬಿಡುತ್ತೆ. ಆದರೆ ಏನಾದರೆ ಸ್ವಲ್ಪ ಈ ವರ್ಕ್ ಕೆಲಸ ಸ್ವಲ್ಪ ಬೇಗ ಮಾಡೋಕ್ಕಾಗಲ್ಲ ಇದು. ಯಾಕಂದರೆ ಡಿಸೈನುಗಳು ಆದಷ್ಟು ನಿಧಾನವಾಗಿ ನೋಡಿಕೊಂಡೇ ಮಾಡಬೇಕಾಗತ್ತೆ. ಈ ಬ್ಲೌಸ್ ಈ ಬ್ಲೌಸ್ ವರ್ಕ್ ಮಾಡೋ ಅಷ್ಟರಲ್ಲಿ ನಾವು ಎರಡು ಬ್ಲೌಸ್ ಸಹ ಆ ಥರ ಸ್ಟಿಚಿಂಗ್ ಮಾಡ್ಕೊಂಡ್ಬಿಡ್ಬೋದು. ಆದ್ರೂ ವರ್ಕ್ ಇಷ್ಟ ನನಗೆ, ಆದಷ್ಟು ವರ್ಕನ್ನ ನಾನು ಮಾಡ್ತಾ ಇರ್ತೀನಿ ನಾನು ಸ್ವಲ್ಪ. ಯಾಕಂದರೆ ಆಲ್ಮೋಸ್ಟು ಒಂದೆರಡು ಮೂರು ಬ್ಲೌಸ್ ಕೊಟ್ಟು ಆಗಲೇ ಒಂದು ಮೂರು ಆರು ತಿಂಗಳು ಹತ್ತತ್ರನೇ ಆಗಿದೆ ಸಹ. ಅವ್ರಿಗೂ ಮೂರಲ್ಲ ನಾಲ್ಕೈದು ಬ್ಲೌಸ್ ವರ್ಕ್ದು ಆಗಿಲ್ಲ ಇನ್ನೂ. ಅದು ಸದ್ಯಕ್ಕೆ ಈಗ ತುಂಬ ಅರ್ಜೆಂಟ್ ಇರೋರ್ದು ಮಾಡಿ ಮಾಡಿ ಕೊಡ್ತಾಯಿದ್ದೀನಿ. ಆ ಕಸ್ಟಮರು ಅದನ್ನೇ ಕೇಳ್ತಾರೆ, ನೋಡಿ ನೀವು ಈಗ ಕೊಟ್ಟವ್ರದ್ದೆಲ್ಲನೂ ವರ್ಕ್ ಮಾಡಿ ಕೊಡ್ತೀರಾ, ನಾನು ನಮ್ಮ ತುಂಬ ದಿನ ಆರು ತಿಂಗಳು ಮೂರು ತಿಂಗಳಾಯಿತು ಕೊಡ್ತಾಯಿಲ್ಲ ಹಂಗೆ ಹಿಂಗೆ ಅಂತಾರೆ.
ಅದೇನೋ ನನಗೆ ಈ ಅರ್ಜೆಂಟು ಅಂತ ಬಂದಾಗ ಮಾಡಲೇಬೇಕು ಅಂತ ಕುತ್ಕೊಂಡ್ಬಿಡ್ತೀನಿ ನಾನು. ಅದೆಷ್ಟೇ ಬ್ಲೌಸ್ ಬಂದು ಬ್ಲೌಸ್ ಇದ್ದರೂ ಸರಿ, ಇಲ್ದಿದ್ರೂ ಸರಿ, ಸರ್ ಒಂದು ನಾಲ್ಕು ಗಂಟೆ ಗಂಟೆನಾದರೂ ಬ್ಲೌಸ್ ಸ್ಟಿಚಿಂಗ್ ಮಾಡಿ ಆಮೇಲೆ ಸಂಜೆ ಮೇಲೆ ಒಂದು ಮನೆ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ವರ್ಕ್ ಕೂತ್ಕೊಳ್ತೀನಿ ನಾನು. ಆ ಥರ ನಾನು ಟೈಮ್ನ ಸೆಟ್ ಮಾಡ್ಕೊಂಡಿದ್ದೀನಿ ನಾನು. ಬೆಳಗ್ಗೆನೇ ವರ್ಕ್ ಕೂತ್ಕೊಳ್ಳಲ್ಲ ನಾನು, ಯಾಕಂದರೆ ಬೆಳಗ್ಗೆನೇ ವರ್ಕ್ ಕೂತ್ಕೊಂಡ್ರೇ ನಮಗೆ ಟೈಮು ಸೆಟ್ ಆಗಲ್ಲ. ಅಂದರೆ ಸ್ಟಿಚಿಂಗ್ ಬ್ಲೌಸೆಲ್ಲನೂ ಪೆಂಡಿಂಗಾಗಿ ನಿಂತ್ಕೊಂಡು ಬಿಡ್ತವೆ, ಪೆಂಡಿಂಗ್ ಆಗಿಬಿಡ್ತವೆ. ಅದಕ್ಕೆ ಈ ಕಡೆ ಆ ಕಡೆ ಸ್ಟಿಚಿಂಗ್ ಬ್ಲೌಸೂ ಆಗಬೇಕು, ಮತ್ತು ಈ ಕಡೆ ವರ್ಕ್ ಮಾಡೋದನ್ನು ಸಹ ಆಗಬೇಕು, ಎರಡು ಕೆಲಸನೂ ಆಗಬೇಕು ಅಂತ ಒಂದು ಮಧ್ಯಾಹ್ನ ಸ್ಟಿಚಿಂಗ್ ಮಾಡ್ತೀನಿ, ಒಂದು ಮಧ್ಯಾಹ್ನ ವರ್ಕಿಂಗ್ ಮಾಡ್ತೀನಿ. ನೋಡಿ, ಇದು ಮಾವಿನಕಾಯಿ ಬಾರ್ಡರ್ ಡಿಸೈನ್ ಎಲ್ಲ ಆಯ್ತಿದು. ಇದಾದಮೇಲೆ ನಾನು ಅದು ಒಳಗಡೆ ಡ್ರಾಪ್ ಶೇ ಮಾವಿನಕಾಯಿ ಡಿಸೈನ್ ಮಾಡಿದ್ನಲ್ವ, ಅದು ಸೆಂಟ್ರಲ್ಲಿ ಸ್ಯಾರಿ ಯಾವ ಕಲರ್ ಇದೆಯೋ ಲೈಟ್ ಮೆಂತ್ಯ ಕಲರು ಅದನ್ನು ಫಿಲಪ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಈ ಥರ ಮಾಡ್ತಾಯಿದ್ದೀನಿ ವರ್ಕುಗಳನ್ನ. ಕಸ್ಟಮರು ಅವರೇ ನಮಗೆ ಈ ಥರ ಡಿಸೈನ್ ಮಾಡಿಕೊಟ್ಬಿಡಿ, ಆದಷ್ಟು ಸಿಂಪಲ್ಲಾಗಿ ಮಾಡಿಕೊಡಿ ಅಂತ ಹೇಳ್ತಾರೆ. ನಾವು ಅಂದರೆ ಈಗ ಸ್ಯಾರಿಗಳು ಕೊಟ್ಟು ಕೊಡ್ತಾರಲ್ವ ಕಸ್ಟಮರು, ಅವರು ಆ ಸ್ಯಾರೀಲಿ ಡಿಸೈನ್ ನೋಡಿ ವರ್ಕ್ ಮಾಡಿಕೊಡಿ ಅಂತ ಕೇಳ್ತಾರೆ. ಈ ಕಂಪ್ಯೂಟರ್ ಮಿಷಿನ್ಗಳಲ್ಲಿ ಆ ಥರ ಡಿಸೈನ್ಸುಗಳು ಬರಲ್ಲ. ಈಗ ಬಂದ್ರೂ ಅದರಲ್ಲಿ ಯಾವ ಡಿಸೈನ್ ಇರುತ್ತೋ ಆ ಡಿಸೈನ್ನ ನಾವು ಈ ಬ್ಲೌಸ್ಗೆ ಸೆಟ್ ಮಾಡಿ ಮಾಡಬೇಕಾಗುತ್ತೆ. ಈ ಹ್ಯಾಂಡ್ ಎಂಬ್ರಾಯ್ಡ್ರಿಂಗ್ ಮಿಷಿನ್ ಆದರೆ ನಾವು ಯಾವ ಡಿಸೈನ್ ಮಾಡಿದ್ರೂ ಸಹ ಇಲ್ಲ ಮಾಡಬಹುದು ಇದರಲ್ಲಿ. ಅಂದರೆ ಏನಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಟೈಮ್ ಇರಬೇಕು ಮಾಡೋರಿಗೆ ಇದು. ನೋಡಿ, ಈಗ ಎಲ್ಲ ಇದು ತುಂಬ ಥ್ರೆಡ್ ಕಟ್ ಆಗ್ತಾಯಿತ್ತು, ಥ್ರೆಡ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ ಇದನ್ನು. ನಾನು ನಾರ್ಮಲ್ ಸಿಲ್ಕ್ ಥ್ರೆಡ್ಡಲ್ಲೇ ಮಾಡ್ತೀನಿ. ಈಗ ಕಂಪ್ಯೂಟರ್ ಮಿಷಿನಲ್ಲಿ ಥ್ರೆಡ್ ಬರುತ್ತಲ್ವ, ಅದು ತುಂಬ ಶೈನಿಂಗ್ ಇರುತ್ತೆ, ತುಂಬ ಅದು ಕಾಸ್ಟ್ಲಿ ಇರುತ್ತೆ. ಅದು ಒಂದು ಬಂದು ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಬರುತ್ತೆ. ನಾನಿನ್ನೂ ನನ್ನ ಮಿಷಿನ್ಗೆ ಹಾಕೇ ಇಲ್ಲ. ಆದಷ್ಟು ನಾನು ಸಿಲ್ಕ್ ಥ್ರೆಡ್ಡಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ ನಾನಿದು. ನೋಡಿ, ಇದು ಮಾವಿನಕಾಯಿ ಬಾರ್ಡ್ರೆಲ್ಲನೂ ಫಿಲಪ್ ಆಯಿತು. ನೀವು ಫಿಲಪ್ಪನ್ನ ಝೀರೋಯಿಂದ ಒನ್ ಟೂ ಅಂತ ಹೋಗಿ ಆಮೇಲೂ ಸಹ ಫಿಲಪ್ ಮಾಡ್ಕೊಳ್ಬೋದು. ಇದು ಮಾವಿನಕಾಯಿ ಬಾರ್ಡ್ರು ತುಂಬ ಚಿಕ್ಕದ್ರಿಂದ ನಾನು ಝೀರೋಯಿಂದ ಒನ್ ಆ್ಯಂಡ್ ಹಾಫು ಟೂ ಹೋಗಿ ತಿರ್ಗಾದಿಂದ ಬಂದು ಫಿಲಪ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಪುಟ್ಟ ಪುಟ್ಟದಾಗಿ ನಾವು ಡಿಸೈನ್ಗಳನ್ನ ಹಾಕ್ಕೊಳ್ಬೇಕಾಗತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ಇದು ಫಿಲಪ್ ಎಲ್ಲ ಆಯಿತು. ಅದು ನಾನು ಡ್ರಾಪ್ ಶೇಪ್ ಥರ ಗ್ಯಾಪ್ ಇತ್ತಲ್ವ ಒಂದೊಂದು ಇಂಚಿಗೆ ಮಾಡಿದ್ಮೇಲೆ ಅದನ್ನು ಫಿಲಪ್ ಮಾಡ್ಕೊಳ್ತಾ ಇದ್ದೆ ನಾನು ಅದನ್ನು. ಲೈಟ್ ಮೇ ಲೈಟು ಗ್ರೀನ್ ಇರೋದ್ರಿಂದ, ಇದು ಪಾಚಿ ಗ್ರೀನ್ ಲೈಟ್ ಕಲರಿಂದ ತುಂಬ ಲೈಟಾಗಿ ಕಾಣಿಸ್ತಾ ಇತ್ತು. ಸ್ಯಾರಿನೂ ಅದೇ ಕಲರ್ ಇರೋದ್ರಿಂದ ಅದೇ ಕಲರಲ್ಲಿ ನಾವು ಮಾಮೂಲಿ ಸಿಲ್ಕ್ ಬ್ಲೌಸಲ್ಲಿ ಬ್ಲೌಸಲ್ಲಿ ಸ್ಟಿಚಿಂಗ್ ಮಾಡ್ತಾಯಿದ್ವಿ ನಾವು. ಬ್ಲೌಸು ಅವ್ರಿಗೆ ಅದೇ ಹೇಳಿದ್ನಲ್ವ, ಅದು ಎರಡು ಬ್ಲೌಸ್ ಕೊಟ್ಟಿದ್ರು ವರ್ಕ್ ಮಾಡೋಕ್ಕೆ ಅಂತ. ಹಳೆ ಬ್ಲೌಸ್, ಹಳೆ ಅಂದರೆ ಮದುವೆ ಬ್ಲೌಸಸ್ಸುಗಳಾಗ ಮಾಡ್ಕೊಂಡಿರೋದು. ಅದಕ್ಕೆ ಈ ಥರ ವೇರ್ ಮಾಡಿ ಆಲ್ಮೋಸ್ಟ್ ಜನ ಈ ಥರನೇ ಸ್ಟಿಚಿಂಗ್ ಮಾಡಿ ಹಾಕ್ಕೊಳ್ತಾರೆ. ಅಂದರೆ ಅದು ತುಂಬ ಚೆನ್ನಾಗಿರೋ ಸೀರೆನೂ ವೇಸ್ಟ್ ಮಾಡೋಕ್ಕಾಗಲ್ವಲ್ಲ, ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಎಲ್ಲ ಫುಲ್ಲು ಫಿಲಪ್ ಆಗಿದೆ. Thank you.